ಎಸ್ 1 ಕೋಟಿ 97 ಲಕ್ಷ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ Darshan druvanarayan ಶುಕ್ರವಾರ ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ನಂಜನಗೂಡು ತಾಲೂಕಿನ ಬಸವಟ್ಟಿಗೆ, ಹೆಮ್ಮರಗಾಲ, ನೇರಳೆ, ಹಂಪಾಪುರ, ಹಳೇಪುರ, ತೆರದಲೆ, ಬಾಗೂರು, ಸಿದ್ದಯ್ಯನಹುಂಡಿ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ರು. ಈ ವೇಳೆ ವೇದಿಕೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ Darshan druvanarayan, 8 ಗ್ರಾಮಗಳಿಗೂ ಭೇಟಿ ನೀಡಿ 1 ಕೋಟಿ 90 ಲಕ್ಷ ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ನನ್ನ ಕ್ಷೇತ್ರದಲ್ಲಿ 2 ವರ್ಷಕ್ಕೆ 400 ಕೋಟಿ ಅನುದಾನ ತಂದು ಅಭಿವೃದ್ಧಿಪಡಿಸಿದ್ದೇನೆ. ಪ್ರತಿ ಗ್ರಾಮಗಳಲ್ಲಿ ಉಳಿದ ಕಾಮಗಾರಿಗಳಿಗೆ ಹಂತ ಹಂತವಾಗಿ ಕೆಲಸಗಳನ್ನ ಪೂರೈಸಲಿದ್ದೇನೆ. ಸಮಯ ಸಹಕಾರ ನೀಡಿದರೆ ನನಗೆ ಶಕ್ತಿ ತುಂಬಿದಂತಾಗುತ್ತದೆ ಅಂತ ಮನವಿಯನ್ನ ಮಾಡಿದ್ರು.
2024ನೇ ಸಾಲಿನಲ್ಲಿ ಮಂಜೂರಾಗಿದ್ದಂತಹ ಶೌಚಾಲಯ ಕಟ್ಟಡಕ್ಕೆ ನಾವೆಲ್ಲರೂ ಕೂಡ ಸೇರಿ ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಒಂದು ಒಳ್ಳೆಯ ಶೌಚಾಲಯ ಇಲ್ಲಿ ನಿರ್ಮಾಣ ಆಗ್ತದೆ. ಒಂದು ಶಾಲೆಯ ಪ್ರಾಂಶುಪಾಲರು ಈಗಾಗಲೇ ಹೇಳ್ತಾ ಇದ್ರು, ಸಾಲೋದಿಲ್ಲ, ಇನ್ನೂ ವಿದ್ಯಾರ್ಥಿಗಳ ಒಂದು ನಂಬರ್ಸ್ ತಕ್ಕಂತೆ ಟಾಯ್ಲೆಟ್ಸ್ ಕೂಡ ಬೇಕಾಗಿದೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಪಂಚಾಯತಿ ಅಧ್ಯಕ್ಷರು ಶ್ರೀಧರ್ ಹತ್ರ ಮಾತನಾಡಿದ್ದಾನೆ. ನರೇಗಾದಲ್ಲೂ ಕೂಡ ಆಕ್ಷನ್ ಪ್ಲಾನ್ ಸೇರಿಸ್ಕೊಂಡು ಎಷ್ಟು ಕೊಠಡಿಗಳನ್ನ ಮಾಡೋಕ್ಕಾಗ್ತದೆ ಮಾಡಿ, ಮಿಕ್ಕಿದನ್ನ ನಾವು ಕೂಡ ಸರ್ಕಾರಿ ಅನುದಾನವನ್ನು ಕೊಡಿಸ್ತೇವೆ. ಅದೇ ರೀತಿ ಅಡುಗೆ ಕೋಣೆ ಕೂಡ ತಾವು ಕೇಳಿದ್ದೀರಾ, ಅದನ್ನು ಕೂಡ ನರೇಗಾದಲ್ಲಿ ಮಾಡ್ಬೋದು. ಸಾಧ್ಯ ಆಗಿದ್ದಲ್ಲಿ ಇದರಲ್ಲೇ ಮಾಡಿಲ್ಲ ಅಂತಂದ್ರೆ ಸರ್ಕಾರದಿಂದ ಕೂಡ ಅನುದಾನವನ್ನು ಕೊಡ್ತೇವೆ. ಜೊತೆಗೆ ಇನ್ನೂ ಹಲವಾರು ಕಾಮಗಾರಿಗಳಾಗಬೇಕು ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಬಹು ಮುಖ್ಯವಾಗಿ ಕೆಲವೊಂದು ಕಾಮಗಾರಿಗಳು CSR ಅನುದಾನದಲ್ಲಿ ಆಗಂಥದ್ದಿದೆ, ಅವೆಲ್ಲವನ್ನೂ ಕೂಡ ತಾವು ಕೂಡ ಅಪ್ರೋಚ್ ಮಾಡಿದ್ದೀರಿ ಅಂತ ಹೇಳಿದ್ರಿ. ಖಂಡಿತ.
ಈ ಸಂದರ್ಭ ಮಾಜಿ ಶಾಸಕ kalale keshava murthy, ಮಹಿಳಾ ಜಿಲ್ಲಾಧ್ಯಕ್ಷೆ ಲತಾ ಸಿದ್ದಶೆಟ್ಟಿ, ಬಸವಟ್ಟಿಗೆ ಕೃಷ್ಣಮೂರ್ತಿ, ಬದನ್ವಾಳು ದೊಡ್ಡ ಯಜಮಾನರಾದ ಸೋಮು, ಕುರಾಟಿ ಮಹೇಶ್ ಸೇರಿದಂತೆ ಪಕ್ಷದ ಮುಖಂಡರುಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.